ನೈತಿಕತೆ ಇಲ್ಲ ಮೇಡಮ್. ಇಲ್ಲ, ಬನ್ನಿ ಮತ್ತೆ ಬನ್ನಿ. ಹೆಂಗೆ ಮತ್ತೆ ಯಾವ ರೀತಿ ಕಟ್ ಮಾಡಿದ್ದಾರೆ? ಬನ್ನಿ ತೋರಿ, ಬನ್ನಿ ಮೇಡಮ್, ತೋರಿಸ್ತೀವಿ. ನೈತಿಕತೆ ಇಲ್ಲ ನಿಮ್ಗೆ. ನೀವು ಕೆಲಸ ಕರೆಕ್ಟ್ ಮಾಡ್ತಾ ಇಲ್ಲ, ನೈತಿಕತೆ ಇಲ್ಲ ನಿಮ್ಗೆ.
ಯಾರು ಪರ್ಮಿಷನ್ ಕೊಟ್ರು ಅವ್ರಿಗೆ? ಅವ್ರು ಓಪನ್ ಮಾಡಕ್ ಯಾರು?
ನ್ಯಾಷನಲ್ ಹೈವೇ ವರ್ಸ್ಟ್ ಪರ್ಫಾರ್ಮೆನ್ಸ್ ನಾನು ಇದುವರೆಗೂ ಯಾರು ನೋಡಿಲ್ಲ. ಮೇಡಮ್ನ ನಾನು ನಿಮ್ಗೆ ಎಷ್ಟು ಸಲ ಕರ್ಕೊಂಡ್ಬಂದಿದ್ದೀನಿ ಮೇಡಮ್, ನಿಮ್ಮ ಫೋಟೋ ಸಮೇತ ಇದೆ. ಒಂದು 4-5 ಸಲ ನಾವು ಕರ್ಕೊಂಬಂದು ನಿಮ್ಗೆ ನಾವು ಜಾಗ ತೋರಿಸಿದೀವಿ, ಎಲ್ಲ ತೋರಿಸಿದೀವಿ.
ಅಲ್ಲ, ಮೀಡಿಯಾಗೆ ರೆಸ್ಪಾನ್ಸ್ ಮಾಡಲ್ಲ, ನಿಮ್ಗೆ ಕೇಳ್ತಾರೆ ಅವರು.
ನನಗೆ ಬುದ್ಧಿ ಬಂದಾಗಿಂದ 20 ವರ್ಷದಿಂದ ನೀವು ಒಂದು ಚರಂಡಿ ಮುಚ್ಚಕ್ಕಾಗ್ಲಿಲ್ಲ ನಿಮ್ ಕೈಯಲ್ಲಿ.
ಅಲ್ಲಿ ಡಿಸಿಲ್ಟಿಂಗ್ ಮಾಡ್ಲಿಲ್ವಾ ಅವರು? ನಿಮ್ಗೇನೆ ಅವ್ರನ್ನ ಕರ್ಸಿ ಹೋಗಿದ್ವಲ್ಲ.
ಎಲ್ಲಿ ಮಾಡಿದ್ದಾರೆ ಮೇಡಮ್? ನಾನೇ ಲೇಬರ್ನ ಕೊಡಿ, ಲೇಬರ್ ಕೊಡಿ ಅಂತ ಕೇಳಿದ್ರು. ಲೇಬರ್ ಕೊಟ್ಟರು ಡಿಸೆಟ್ಟಿಂಗ್ ಮಾಡಿಲ್ಲ. ಒಂದ್ ಚನಕೆ ಮಣ್ಣೆತ್ಬಿಟ್ಟು ಹೋಗ್ಬಿಟ್ರೆ, 4 ಅಡಿ ಇರೋಂಥ ಡ್ರೈನಲ್ಲಿ ಒಂದ್ ಚನಕೆ ಮಣ್ಣೆತ್ಬಿಟ್ಟು ಹೋದ್ರೆ ಸಾಕಾ?
ಮೇಡಮ್, ಮೊನ್ನೆ ಅವ್ರ ಮೇಲೆ ಕಂಪ್ಲೇಂಟ್ ಆಗಿದೆ.
ಕರೆಕ್ಟಾ ಹೇಳಿ? ನೀವೇ ಬಂದಿದ್ದೀರಾ, ನಾನು ನಿಮ್ಮ ಫೋಟೋನೇ ಹುಡುಕ್ತಾ ಇದ್ದೀನಿ, ನಿಮ್ಮನ್ನೇ ಕರ್ಕೊ ಬಂದಿದ್ದೀನಿ ನಾನು.
ಅವ್ರ ಮೇಲೆ ಇವನು ವಾರ್ಡ್ ಕೌನ್ಸಿಲರ್ ಸರ್. ಮೊನ್ನೆ ಬಂದ್ಬಿಟ್ಟು ಲೇಡೀಸು
ನಿಮ್ಮನ್ನೇ ಕರ್ಕೊ ಬಂದಿದ್ದೀವಿ ಅವತ್ತು. ಏನ್ ಮಾಡಿದ್ರೆ ಹೇಳಿ, ನೀವೇನ್ ಮಾಡಿದ್ರೆ ಹೇಳಿ ಮೇಡಮ್. ಸರ್ 10 ಸಲ ಸರ್ ಅವ್ರು ಕಂಪ್ಲೇಂಟ್ ಮಾಡಿರೋದು, 10 ಸಲ ಕಂಪ್ಲೇಂಟ್ ಮಾಡಿದ್ರು ಮಾಡಲ್ಲ ಅಂದ್ರೆ ಏನಕ್ಕೆ ಇವ್ರು ಅಂತ?
ಅದಕ್ಕೆ ಬಂದಿರೋದು. ಈಗ ನೀವು ಹೇಳಿದ್ದೆಲ್ಲ ಡಿಸ್ಕಸ್ ಮಾಡಿದ್ದೀವಿ. But will be taken on
sir ಆ ಕಡೆಯಿಂದ ಈ ಕಡೆಗೆ ರಾಜಕಾಲುವೆ ಇದೆ ಸರ್, ಆ ಕಡೆಯಿಂದ ಈ ಕಡೆಗೆ ರಾಜಕಾಲುವೆ ಇರುವಂತದನ್ನ ಕ್ಲಿಯರ್ ಮಾಡ್ಕೊಡಕ್ಕಾಗ್ಲಿಲ್ಲ ಇವ್ರ ಕೈಯಲ್ಲಿ ಅಂದ್ರೆ ಹೆಂಗೆ ಸರ್?
ಸೆಪ್ಟೆಂಬರ್
ಇವಾಗ ಒಂದು ಕೆಲಸ ಮಾಡೋಣ.
ಸರಿ ಇಲ್ಲ, ಹೋಗ್ಲಿ, ಇಲ್ಲಿ ಲೋಕಲ್ಗೆ ಕೊಡಿ, ಅಥಾರಿಟಿ ಕೊಡಿ, ಕ್ಲಿಯರ್ ಮಾಡ್ತೀವಿ ಅಂದ್ರೆ ಅದು ಕೊಡೋದಿಲ್ಲ. ಕೆಲಸ ಮಾಡಲ್ಲ ಸರ್, ಬರ್ತಾರೆ ಹೋಗ್ತಾರೆ ಇಷ್ಟೇ. ನಾನು ಇವ್ರದ್ದು ಸರ್ ನಿಮ್ಗೆ ನಾನು ಡೀಟೇಲ್ ಸಮೇತ ಕೊಡ್ತೀನಿ ಸರ್. ಒಂದು 4 ಸಲ ಬಂದಿದ್ದಾರೆ, 4 ಸಲದ್ದು ನನ್ನ ಹತ್ರ ವಿತ್ ಗೂಗಲ್ ಮ್ಯಾಪಿಂಗ್ ಸಮೇತ ಫೋಟೋ ಸಮೇತ ಇದೆ. ಇದುವರೆಗೂ ಒಂದು ಕೆಲಸ ಮಾಡಲಿಲ್ಲ, 1% ಚೇಂಜ್ ಮಾಡಿಲ್ಲ ಸರ್ ಇವರು. ಒಂದು ಸ್ಲಾಬ್ ಹಾಕೊಡಿ ಅಂದ್ರೆ 2 ಕಾರು ಆ ಚರಂಡಿ ಒಳಗಡೆ ಬಿದ್ದು ಮಕ್ಕಳೆಲ್ಲ ಇದ್ರು ಸರ್ ಅವತ್ತು ರಾತ್ರಿ ಕಾರಲ್ಲಿ, ಅಷ್ಟು ತೊಂದರೆ ಆಗಿದೆ. ಅದಕ್ಕೆ ಸ್ಲಾಬ್ ಹಾಕೊಡಕ್ಕಾಗ್ಲಿಲ್ಲ ಇವ್ರ ಕೈಯಲ್ಲಿ. ಮತ್ತೆ ಇವ್ರು ಕೆಲಸ ಮಾಡಿದಾರೆ. ಬನ್ನಿ ಸರ್, ತೋರಿಸ್ತೀನಿ ಬನ್ನಿ. ಇಲ್ಲಿ ಕಾಂಕ್ರೀಟ್, ಇಲ್ಲಿ ಒಂದ್ ನಿಮಿಷ ಅದನ್ನೇ ಹುಡುಕ್ತಾ ಇದೀನಿ ಸರ್. ಕಾಂಕ್ರೀಟ್ ಹಾಕಿದ್ದಾರೆ ಸರ್ ಇದ್ರ ಮೇಲೆ. ಅದು ಕರೆಕ್ಟ್ ಇದೆಯಾ ಮೇಡಮ್ ಪ್ರೊಸೀಜರ್? ನೀವು ಕಾಂಕ್ರೀಟ್ ಹಾಕಿರೋದು ಕರೆಕ್ಟ್ ಇದೆಯಾ ಪ್ರೊಸೀಜರು ಮೇಡಮ್?
ಏನು ಮಾತಾಡೋದಿಲ್ಲ ಬಿಡಿ.
ಇದು ನೀವೇನು ಫುಟ್ಪಾತ್ ಮೇಲೆ ನೀವು ಕಾಂಕ್ರೀಟ್ ಹಾಕಿದ್ರೆ ಪ್ರೊಸೀಜರ್ ಕರೆಕ್ಟ್ ಇದೆಯಾ? ದಯವಿಟ್ಟು ಹೇಳಿ, ನನಗೆ ಗೊತ್ತಿಲ್ಲ, ನೀವು ಹೇಳಿ ಮೇಡಮ್, ನಾನು ಅನ್ಎಜುಕೇಟೆಡ್, ನೀವು ಹೇಳಿ ಪ್ರೊಸೀಜರ್ ಕರೆಕ್ಟ್ ಇದೆಯಾ ಹೇಳಿ.
ಯಾರು? ಅಲ್ಲಲ್ಲ, ನಾನೇನು ಹೇಳೋದು, ಆಕ್ಷನ್ ಒಂದು, ಬಟ್ ಇದು ಫರ್ದರ್ ಬೀಳಕ್ ಚಾನ್ಸಸ್ ಇದೆ.
ಅಲ್ಲ ಸರ್, ಅದನ್ನ ನೀವು ಆಕ್ಷನ್ ತಗೋಬೇಕು, ನೀವು ತಗೋಬೇಕು.
ಅಲ್ಲಲ್ಲ, ಇವಾಗ ಅಲ್ಲ, ಇವಾಗ ಅಲ್ಲ ಅಲ್ಲ
ಯಾರಾದ್ರೂ FIR ಮಾಡಿಸಿ ಸರ್. ನೀವು ಒಂದು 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 ಪೊಲೀಸ್ನ ತಗೊಂಡು ಹಾಕಿ ಯಾರು ಯಾರು ಹಾಕ್ತಾರೋ ಅವ್ರು ಮಾಡಿ.
ಅಲ್ಲಲ್ಲ, ನೋ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಸ್ಟೀಲ್ ಬ್ಯಾರಿಕೇಡಿಂಗ್ ಮಾಡಿಸ್ಬೇಕು ಈಗ ಇಮಿಡಿಯೇಟ್.
ಅದೇ ಸರ್ ಹೇಳಿದೀವಿ,
ಯಾರು ಕಾಂಟ್ರಾಕ್ಟ್ ಯಾರು?
ಬರ್ತಾ ಇದ್ದಾರೆ.
ಸರ್ ಏನ್ steel barricade sir? National highway ಅವರ ಇವರು ಲೇಬರ್ಸ್ ದುಡ್ಡು ತಗೊಂಡಲ್ಲಿ ಪಟಾಕಿ ಅಂಗಡಿಗಳು ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾರೆ. ಅವಾಗ ಏನ್ ಸರ್ ಇವ್ರ ಯಾವ ಸರ್ ಇವ್ರ ಹತ್ರ ನೈತಿಕತೆನೇ ಇಲ್ಲ ಸರ್. ಕೆಲಸ ಮಾಡಕ್ಕೆ ಇವ್ರ ನೈತಿಕತೆನೇ ಇಲ್ಲ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ನೈತಿಕತೆ ಬಗ್ಗೆ ಮಾತಾಡಬೇಡಿ.
ಇಲ್ಲ ಮೇಡಮ್, ಹೌದು ನೈತಿಕತೆ ಇಲ್ಲ, ಇಲ್ಲ ನೈತಿಕತೆ ಇಲ್ಲ ಮೇಡಮ್, ಇಲ್ಲ. ಬನ್ನಿ ಮತ್ತೆ ಬನ್ನಿ, ಹೆಂಗ ಮತ್ತೆ ಯಾವ ರೀತಿ ಕಟ್ ಮಾಡಿದ್ದಾರೆ ಬನ್ನಿ ತೋರಿ, ಬನ್ನಿ ಮೇಡಮ್ ತೋರಿಸ್ತೀವಿ.
ಪಟಾಕಿ ಅಂಗಡಿ ಎಷ್ಟು ಓಪನ್ ಮಾಡಿದೀರಾ?
ನೈತಿಕತೆ ಇಲ್ಲ ನಿಮ್ಗೆ. ನೀವು ಕೆಲಸ ಕರೆಕ್ಟ್ ಮಾಡ್ತಾ ಇಲ್ಲ, ನೈತಿಕತೆ ಇಲ್ಲ ನಿಮ್ಗೆ, ನೈತಿಕತೆ ಇಲ್ಲ.
ಯಾರು ಪರ್ಮಿಷನ್ ಕೊಟ್ರು ಅವ್ರಿಗೆ? ಅವ್ರು ಓಪನ್ ಮಾಡಕ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರ?
ನ್ಯಾಷನಲ್ ಹೈವೇ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೆಂಗೆ?
ಯಾರು ಕಟ್ ಮಾಡಕ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರ?
ಕೆಲಸ ಮಾಡಿ ಮೇಡಮ್, ಕೆಲಸ ಮಾಡ್ಬಿಟ್ಟು ನಮಗೆ ಕೆಲಸ ಮಾಡಿದೀವಿ ಅಂತ ಹೇಳಿ ಓಕೆ, ನಿಮ್ಮನ್ನ ಅಪ್ರಿಸಿಯೇಟ್ ಮಾಡ್ತೀವಿ.
ನೋಡಪ್ಪ.
ನೀನು ನೋಡು ಒಂದು
ಸರ್, ನಮ್ಗೆ ಬೇಜಾರಿದೆ ಸರ್. 10 ಸಲ ಕಂಪ್ಲೇಂಟ್ ಮಾಡಿದ್ರು ಮಾಡಿಲ್ಲ ಅಂದ್ರೆ ಬೇಜಾರಾಗುತ್ತಲ್ವ ಸರ್?
ನೋಡ. ನೋಡಿ, ಕೇಳಿ, ನೀವು ಹಿಂಗಾದ್ರೆ ನಾನು I will go out.
ಇಲ್ಲ ಸರ್, ನೀವು ಹಂಗ್ ನೀವು ಹೋಗ್ಬೇಡಿ ಸರ್, ನಮ್ಗೆ ಬೇಜಾರಾಗುತ್ತೆ.
ಏನು?